ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? Be Better Than Before with Anamika Moni ಚಾನಲ್ಗೆ ಎಲ್ರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾನು ಇಂಟ್ರೊಡಕ್ಷನ್ ವಿಡಿಯೋದಲ್ಲಿ ಹೇಳಿದೆ, ನನಗೆ ಬುಕ್ಸ್ ಓದೋದಂದರೆ ತುಂಬ ಇಷ್ಟ ಅಂತ ಹೇಳಿ. ಅದಕ್ಕೆ ರಿಲೇಟೆಡ್ ಆಗಿ ನಾನು ಇವತ್ತೊಂದು ಪುಸ್ತಕ ಪರಿಚಯವನ್ನು ನಿಮಗೆ ಮಾಡ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಇದು ತುಂಬ ಹೊಸ ಬುಕ್ ಏನಲ್ಲ, ಆದರೂ ಯಾರಾದರೂ ನೋಡಿಲ್ಲ ಅಂತಂದರೆ, ಅದರ ಬಗ್ಗೆ ಗೊತ್ತಿಲ್ಲ ಅಂತಂದರೆ, ಈ ವಿಡಿಯೋದ ಮುಖಾಂತರ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಆ ಬುಕ್ ಬಗ್ಗೆ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ ಇವತ್ತು. ಅದು ಯಾವ ಬುಕ್ಕಪ್ಪ ಅಂತಂದರೆ, ಡಾಕ್ಟರ್ BGL ಸ್ವಾಮಿ ಸರ್ ಅವರ ಹಸಿರು ಹೊನ್ನು ಅಂತ. ಹಸಿರು ಹೊನ್ನು ಅಂತ ಹೆಸರಲ್ಲೇ ಹೇಳೋ ಹಾಗೆ ಇದು ನೇಚರ್ ಬಗ್ಗೆ ಅಥವಾ ಸಸ್ಯಶಾಸ್ತ್ರದ ಬಗ್ಗೆ, ಬಾಟನಿ ಬಗ್ಗೆ ಇರುವಂಥ ಪುಸ್ತಕ. ಇದು ನಮಗೆ ಕಾಲೇಜಲ್ಲಿ, PU ಕಾಲೇಜಲ್ಲಿ, PU ಓದುವಾಗ ಒಂದು ಲೆಸನ್ ಇತ್ತು, ಸಾರ್ಕೆಂಡ್ರ ಅಂತ ಹೇಳಿ. ಅಲ್ಲಿ ಅದನ್ನು ಓದೋವಾಗಲೇ ತುಂಬ ತಮಾಷೆಯಾಗಿ ಅನಿಸಿತ್ತು. ಅದು ಕತೆ ಚೆನ್ನಾಗಿದೆ ಅಥವಾ ಅದ್ರದ್ದು ಅವರು ಲೇಖಕರು ಬರೆದಿರುವಂಥ ರೀತಿ ಆಗಲಿ, ಅದನ್ನು ನಮಗೆ ನಮ್ಮ ಮುಂದೆ ಕೊಟ್ಟಿರುವಂಥ ರೀತಿ ಆಗಲಿ ತುಂಬ ಚೆನ್ನಾಗಿದೆ ಅಂತ ಅನಿಸಿತ್ತು. ಬಟ್ ನಾನು ಆ ಬುಕ್ ನನಗೆ ಸಿಗತ್ತೆ, ನಾನು ಓದ್ತೀನಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಬಟ್ ಅದು ನಂಗೆ ಅವಾಗಲೇ ತುಂಬ ಅಟ್ರಾಕ್ಟ್ ಆಗಿತ್ತು ಆ ಟಾಪಿಕ್. ಇದು ಬುಕ್ ಬಗ್ಗೆ ಹೇಳೋದಾದ್ರೆ ಅಥವಾ ಲೇಖಕರ ಬಗ್ಗೆ ಹೇಳೋದಾದ್ರೆ, ನಮ್ಮ ಕನ್ನಡ ಸಾಹಿತ್ಯಕ್ಕೆ ಭಗವದ್ಗೀತೆ ಅಂತಾನೆ ಕರೆಯುವಂತಹ ಮಂಕುತಿಮ್ಮನ ಕಗ್ಗವನ್ನ ಕೊಟ್ಟಂತಹ DVG ಅವರ ಪುತ್ರ ಡಾಕ್ಟರ್ BGL ಸ್ವಾಮಿ ಸರ್ ಅವರು. ಈ ಕೃತಿ ಹಸಿರು ಹೊನ್ನುಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ. ಈ ಪ್ರಶಸ್ತಿ ಬರೋದ್ರ ಜೊತೆಗೆ ಒಂದು ದಾಖಲೆಯನ್ನು ಕೂಡ ಬರೀತಾರೆ. ಏನಂತ ಅಂದ್ರೆ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಪಡ್ಕೊಂಡಂತಹ ಏಕೈಕ ಅಪ್ಪ ಮಗ ಇವರು. ಅಂದ್ರೆ ಅಪ್ಪ ತಂದೆಗೂ ಕೂಡ, ಅಂದ್ರೆ DVG ಸರ್ಗೂ ಕೂಡ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದೆ, ಹಾಗೆ BGL ಸ್ವಾಮಿ ಸರ್ ಅವ್ರಿಗೂ ಕೂಡ ಬಂದಿದೆ. ಓಕೆ, ಇವಾಗ ಈ ಹಸಿರು ಹೊನ್ನು ಕೃತಿ ಬಗ್ಗೆ ನೋಡೋಣ. ಇದೇನಪ್ಪಾ ಅಂತಂದ್ರೆ, sir BGL Swamy sir botany lecturer. ಅವರು ಪ್ರಾಧ್ಯಾಪಕರಾಗಿದ್ದಾಗ ಚೆನ್ನೈ ಕಾಲೇಜಲ್ಲಿ, ಅಲ್ಲಿ ಅವರು ಮಕ್ಕಳನ್ನ ಶೈಕ್ಷಣಿಕ ಪ್ರವಾಸಕ್ಕೆ ಕರ್ಕೊಂಡು ಹೋಗೋವಾಗ ಏನೇನು ನಡೀತು ಘಟನೆಗಳು ಅನ್ನೋದ್ರ ಬಗ್ಗೆ, ಪ್ರವಾಸಕ್ಕೆ ಅಂತ ಅವರು ಪ್ಲಾನ್ ಮಾಡ್ಕೊಳ್ಳೋವಾಗ ಆಡಳಿತ ಮಂಡಳಿ ಜೊತೆ ಏನೇನು ಪತ್ರ ವ್ಯವಹಾರಗಳು ಅಥವಾ ಏನೇನು ಕಾನ್ವರ್ಸೇಷನ್ ಆಯ್ತು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಆಕ್ಚುಲಿ ಇದು ಬರೀ ನಾವು ಏನಾದ್ರು ಒಂದು ವಿಷಯ, ಬಾಟನಿ ವಿಷಯ ಓದಕ್ ಹೋದಾಗ ಏನನ್ಸುತ್ತೆ ನಮ್ಗೆ, ಶೈಕ್ಷಣಿಕವಾಗಿ ಅಥವಾ ಏನಾದ್ರು ಲೆಸನ್ ಬಗ್ಗೆ, ಲೆಸನ್ ಓದಕ್ ಹೋದಾಗ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಅನ್ಸುತ್ತೆ, ಅಥವಾ ಯಪ್ಪ ಇದು ಪಾಠ, ಇದು ಇದನ್ನ ಯಾರು ಓದ್ತಾರೆ ಅಂತ ಕೂಡ ಅನ್ಸುತ್ತೆ. ಆದ್ರೆ ಇದ್ರಲ್ಲಿ ಇರುವಂತ ಟಾಪಿಕ್ ಬಗ್ಗೆ ಎಜುಕೇಶನಲ್ ಜೊತೆಗೆ ಕಾಮಿಡಿಯಾಗಿ ಜೊತೆಗೆ ಕಥೆಯ ರೂಪದಲ್ಲಿ ಸರ್ ನರೇಟ್ ಮಾಡಿದ್ದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಜೊತೆಗೆ ಇವ್ರ ಮಕ್ಕಳು ಅಂದ್ರೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪ್ರವಾಸಕ್ಕೆ ಹೋದಾಗ ಅಲ್ಲಿ ಏನೇನು ಘಟನೆಗಳು ನಡೆಯುತ್ತೆ ಅಂತ ಹೇಳಿ ಒಂದೊಂದು ಸಸ್ಯದ ಪ್ರಭೇದದ ಬಗ್ಗೆ ಹೇಳೋವಾಗ್ಲೂ ಕೂಡ ಒಂದೊಂದು ಕತೆ ತರ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ. ನನ್ಗೆ ಮಾತಾಡೋವಾಗ್ಲೇ ಅದನ್ನ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಯಾಕೆಂದ್ರೆ ನಾವು ಕಾಲೇಜಿಗೆ ಹೋಗುವಾಗ ಇವಾಗಿನ ಕಾಲೇಜ್ ಸ್ಟೂಡೆಂಟ್ಸ್ ಇರೋ ರೀತಿ ಆಗ್ಲಿ ಅಥವಾ ನಾವು ಓದೋವಾಗ ಇದ್ದಿದ್ದ ರೀತಿ ಆಗ್ಲಿ ಬೇರೆ ಬೇರೆ ಇರುತ್ತೆ. ಆದ್ರೆ ಇದು ನಮ್ಮ ಹಿಂದಿನ ಜನ್ರೇಷನ್ ಅಂದ್ರೆ 1970s ಅಥವಾ 1960, 1970s ಅನ್ಕೊಳ್ಳೋಣ, ಆ ಕಾಲಘಟ್ಟದಲ್ಲಿ ಕಾಲೇಜ್ ಸ್ಟೂಡೆಂಟ್ಸ್ ಹೇಗೆ ಇದ್ರು, ಅವರಿಗೆ ಕಲೀಲಿಕ್ಕೆ ಯಾವ್ಯಾವ ರೀತಿಯ ಅವಕಾಶಗಳಿತ್ತು, ಅವರ ಆ ಟೈಮಲ್ಲಿನ ಪ್ರವಾಸ ಹೇಗಿತ್ತು ಅನ್ನೋದ್ರ ಬಗ್ಗೆ ತುಂಬಾ ಚೆನ್ನಾಗಿದೆ. ತುಂಬಾ ಕಾಮಿಡಿ ಆಗಿದೆ. ದಯಮಾಡಿ ನೀವು ಇದನ್ನ ಓದಿಲ್ಲ ಅಂತಂದ್ರೆ, ಇದು ತುಂಬಾ ಹಳೆ ಕೃತಿ, ಎಲ್ಲರಿಗೂ ಗೊತ್ತಿರುತ್ತೆ. ಕನ್ನಡ ಬುಕ್ಸ್ ಓದಿರೋರಿಗೆ, ಓದೋಕೆ ಆಸಕ್ತಿ ಇರೋರಿಗೆ ಇದು ಹೊಸ ಪುಸ್ತಕ ಏನಲ್ಲ. ಆದ್ರೂ ಕೂಡ ನಾನು ಇದ್ರ ಬಗ್ಗೆ ಯಾಕೆ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇದು ತುಂಬಾ ತುಂಬಾ ನಮ್ಗೆ ಯಾವಾಗಾದ್ರು ಬೇಜಾರಾದಾಗ ಅಥವಾ ನಮ್ಗೆ ಮತ್ತೆ ಮತ್ತೆ ಓದಿಸ್ಕೊಂಡು ಹೋಗುವಂತ ಪುಸ್ತಕ. ಜೊತೆಗೆ ಒಂದ್ಸರಿ ಶುರು ಮಾಡಿದ್ರೆ ಇದು ಮುಗಿಯೋ ತನಕ ನಮ್ಗೆ ಬುಕ್ನ ಇಡಬೇಕು ಅಂತ ಅನ್ಸೋದೇ ಇಲ್ಲ. ಅಷ್ಟು ಇಂಟ್ರೆಸ್ಟಿಂಗ್ ಆಗಿರುವಂತ ಬುಕ್. ದಯಮಾಡಿ ಈ ಪುಸ್ತಕವನ್ನ ಎಲ್ಲರೂ ಓದಿ ಅಂತ ಕೇಳ್ಕೊಳ್ತಾ, ಇಂತಹ ಒಂದು ಪುಸ್ತಕವನ್ನು ನಮಗಾಗಿ ಕೊಟ್ಟಂತಹ ಡಾಕ್ಟರ್ BGL ಸ್ವಾಮಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. Thank you so much for watching. This is Anamika Mouni signing off. Bye bye.